Hi friends, welcome to Isiri life and styles. ನಾನಿವತ್ತು ಮೆಣಸಿನಕಾಳಿನ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಸ್ವಲ್ಪ ನಾವು ಇದಕ್ಕೆ ಕರ್ಬೇ ಸೊಪ್ಪು, ಒಣಮೆಣಸಿಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಜಪ್ಕೊತಾ ಇದ್ದೀನಿ. ಇದನ್ನು ತುಂಬ ನುಣ್ಣಗೆ ಜಪ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಇದು ಶೀತ, ಕೆಮ್ಮು, ನೆಗಡಿ ಆದವರಿಗೆ ಚೆನ್ನಾಗಿರುತ್ತೆ ಈ ಸಾಂಬಾರು ಊಟ ಮಾಡೋಕ್ಕೆ. ಓಕೆ, ಇವಾಗ ಬೆಳ್ಳುಳ್ಳಿ ರೆಡಿ ಆಯಿತು. ನಾನು ಇವಾಗ ಜೀರಿಗೆ ಬದಲು ನಾನು ಪುಡಿ ತೊಗೊಂಡಿದ್ದೀನಿ ಆಲ್ರೆಡಿ ಇರುವಂಥದ್ದು. ಮೆಂತೆ ಕಾಳು ಸ್ಕಿಪ್ ಮಾಡ್ಬೋದು, ಬೇಕು ಅಂದರೆ, ನಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಕಾಳು ಮೆಣಸು ಪುಡಿನೂ ನಾನು ತೊಗೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣು ಒಂದೆರಡು ತೊಳೆಯಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಒಂದೆರಡು ಟೊಮೊಟೊವನ್ನು ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಈಗ ಹೆಚ್ಚಿರುವಂಥ ಟೊಮೊಟೊವನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ರುಬ್ಕೋಬೇಕು. ಅಂದರೆ ತುಂಬ ನುಣ್ಣಗೆ ಮಾಡಬಾರ್ದು, ಇದು ತರಿ ತರಿಯಾಗೇ ಇರಬೇಕು. ಓಕೆ, ನಾನು ರುಬ್ಬಿರೋದು ಆಗಿದೆ. ಇವಾಗ ನಾನು ಇದನ್ನು ಒಗ್ಗರಣೆ ಮಾಡ್ತೀನಿ. ಇವಾಗ ಪಾತ್ರೆಗೆ ನಾನು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಓಕೆ, ಹಾಗೆ ನಾನು ಒಗ್ಗರಣೆಗೆ ಬೆಳ್ಳುಳ್ಳಿ, ಕರ್ಬೇವು ಸೊಪ್ಪು ಮತ್ತು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದು ಇವಾಗ ಚೆನ್ನಾಗಿ ಮಾಕ್ಸೋಣ ಎಣ್ಣೆ ಜೊತೆ ಮಿಕ್ಸ್ ಆಗೋ ರೀತಿಲಿ. ಇದು ಮಾಗಿದ ಮೇಲೆ ನಾವು ರುಬ್ಬಿರೋವಂಥ ಟೊಮೊಟೊವನ್ನು ಅದಕ್ಕೆ ಹಾಕಿ ಬೇಯಿಸ್ಕೊಳ್ಳೋಣ ಒಂದು ಸ್ವಲ್ಪ. ನಮಗೆ ಎಷ್ಟು ನೀರು ಬೇಕು ಅದು ಬೇಯೋದಕ್ಕೆ ನೋಡಿಬಿಟ್ಟು ಆ ನೀರನ್ನು ಹಾಕ್ಕೊಳ್ಳೋಣ ಅದಕ್ಕೆ. ಓಕೆ, ನಾವು ಇದಕ್ಕಿವಾಗ ನೆನೆಸಿರುವಂಥ ಹುಣಸೆಹಣ್ಣ ಹಿಂಡ್ಬಿಟ್ಟು ಸ್ವಲ್ಪ ಮಟ್ಟಿಗೆ ಹಾಕ್ಕೊಳ್ಳೋಣ ಇದನ್ನು ಹುಣಸೆಹಣ್ಣು. ಈಗ ಆಲ್ರೆಡಿ ನಾವು ಟೊಮೊಟೊ ಹಾಕಿರೋದ್ರಿಂದ ಹುಳಿ ಇರುತ್ತೆ, ನಾವು ನೋಡಿಬಿಟ್ಟು ಹುಣಸೆಹಣ್ಣ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಅರಿಶಿಣ, ಏಕೆಂದರೆ ಶೀತಕ್ಕೆ ನಾವು ಯೂಸ್ ಮಾಡೋದ್ರಿಂದ ಅರಿಶಿಣ ಹಾಕಲೇಬೇಕು ಇದಕ್ಕೆ. ಈ ಸಾಂಬಾರು ಮೇನು ಶೀತ, ನೆಗಡೆ, ಕೆಮ್ಮಿಗೆ ಅಂತ ಹೇಳಿದ್ದೀನಿ ನಾನು, ಹಾಗಾಗಿ ನಾವು ಅರಿಶಿಣ ಹಾಕಲೇಬೇಕು ಇದಕ್ಕೆ. ನಾವು ಇದನ್ನು ಕುದಿಯೋಕ್ಕೆ ಬಿಡೋಣ. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ನೋಡಿ, ನೊರೆ ಬರೋ ರೀತಿಲಿ ಕುದಿಬೇಕು ಇದು ಇವಾಗ. ಓಕೆ, ಇವಾಗ ನಾವು ಇದಕ್ಕೆ ಜೀರಿಗೆ ಪುಡಿ, ಕಾಳು ಮೆಣಸು ಪುಡಿ ಎರಡನ್ನು ಒಂದು ಅರ್ಧ ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳೋಣ. ಓಕೆ, ಇವಾಗ ಚೆನ್ನಾಗಿ ಅದನ್ನು ಕುದಿಸ್ಬಿಟ್ಟು ಈಗ ಲಾಸ್ಟಿಗೆ ನಾವು ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಗ್ಯಾಸ ಆಫ್ ಮಾಡಿಕೊಂಡು ನಾವು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಬೇಕು. ಓಕೆ, ಕಾಳು ಮೆಣಸು ಸಾಂಬಾರು ರೆಡಿಯಾಗಿದೆ. ಅನ್ನ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು.